ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು 1947ರಲ್ಲಿ. ನಮ್ಮ ದೇಶದ ಸಂವಿಧಾನ ರೂಪುಗೊಂಡಿದ್ದು 1950ರಲ್ಲಿ. ಅದಕ್ಕೂ ಮುಂಚೆ ಯಾವ ನ್ಯಾಯಾಲಯವೂ ಇರಲಿಲ್ವೇ ಅಂದರೆ ಇತ್ತು. ಬ್ರಿಟಿಷರು ಅವರ ಕಾಲದಲ್ಲೂ ಕೂಡ ನ್ಯಾಯಾಲಯ ಇತ್ತು. ಬ್ರಿಟಿಷರಿಗಿಂತ ಪೂರ್ವದಲ್ಲಿ ಇರಲಿಲ್ವೇ ನ್ಯಾಯಾಲಯ ಅಂದರೆ, ಆಗ ಯಾವುದೇ ಕಾನ್ಸ್ಟಿಟ್ಯೂಷನ್ ಇರಲಿಲ್ವೇ ಅಂದರೆ, ಆಗಲೂ ನ್ಯಾಯಾಲಯ ಇದ್ದು ರಾಜರೇ ನ್ಯಾಯಾಧೀಶರು, ಧರ್ಮಶಾಸ್ತ್ರಗಳೇ ಆಗಿನ ಕಾಲದ ಸಂವಿಧಾನ. ರಾಜ ಮಹಾರಾಜರುಗಳ ಪೂರ್ವದಲ್ಲಿ ಇರಲಿಲ್ವೇ ಅಂತಂದರೆ ಅನೇಕ ದಂತಕಥೆಗಳಿವೆ. ಅವುಗಳನ್ನು ನೋಡಿದರೆ ನಮ್ಮ ಯಮಧರ್ಮನೂ ಒಬ್ಬ ನ್ಯಾಯಾಧೀಶ ಅಂತ ನಾವು ಪರಿಗಣಿಸ್ಬೇಕಾಗತ್ತೆ. ಯಾರಾದರೂ ತಪ್ಪು ಮಾಡಿದರೆ ಅವನ ಪಾಪಕೃತ್ಯಗಳಿಗೆ ಶಿಕ್ಷೆ ಕೊಡ್ತಕ್ಕಂಥ ಅಧಿಕಾರ ಯಮನಿಗಿತ್ತು. ಯಾರಾದರೂ ಒಳ್ಳೆಯ ಕೆಲಸ ಮಾಡಿದರೆ ಅವನಿಗೆ ಸ್ವರ್ಗ ಕಳಿಸ್ತಕ್ಕಂಥ ಒಂದು ಅಧಿಕಾರನೂ ಅವನಿಗಿತ್ತು. ಹೀಗಾಗಿ ಯಮಧರ್ಮನೂ ಒಬ್ಬ ನ್ಯಾಯಾಧೀಶ ಅಂತಂದು ಪರಿಗಣಿಸಲಿಕ್ಕೆ ಒಂದು ರೋಚಕವಾದಂಥ ಒಂದು ಕಥಾನಕ ಇದೆ. ಒಮ್ಮೆ ಒಬ್ಬ ರಾಜ ಒಂದು ರಾಜ್ಯದಲ್ಲಿ ಭೀಕರ ಬರಗಾಲ ಬಂತು. ಆ ಸಂದರ್ಭದಲ್ಲಿ ಆ ರಾಜ ಆಸ್ಥಾನದಲ್ಲಿದ್ದಂಥ ಜ್ಯೋತಿಷಿಗಳನ್ನು ಕೇಳ್ತಾನೆ, ಋತ್ವಿಜರನ್ನು ಕೇಳ್ತಾನೆ. ಒಂದು ಯಜ್ಞ ಮಾಡಿ ಒಂದು ಆರೋಗಣೆ ದಾಸೋಹ ಜನರಿಗೆ ಅನ್ನ ಸಂತರ್ಪಣೆ ಮಾಡಿದರೆ ದೇಶ ಸುಭಿಕ್ಷ ಆಗುತ್ತೆ ಅಂತ ಸಲಹೆ ಕೊಡ್ತಾರೆ. ಅದರಂತೆ ಅವನು ಅನ್ನ ಸಂತರ್ಪಣೆ ಏರ್ಪಡಿಸ್ತಾನೆ. ಅನ್ನ ಸಂತರ್ಪಣೆ ಏರ್ಪಡಿಸಿದಾಗ ಏನಾಗುತ್ತೆ, ಒಂದು ಅನಾಹುತ ಆಗುತ್ತೆ. ಯಾವುದೋ ಕೊಪ್ಪರಿಗೆಯಲ್ಲಿ ಬೇಯಿಸಿದಂಥ ಅನ್ನ ಅಥವಾ ಇನ್ನೇನೋ ಅದನ್ನು ಸೇವಿಸಿದಂತಹ ಪ್ರಜೆಗಳು ಸತ್ತೋಗ್ಬಿಡ್ತಾರೆ. ಆಗ ರಾಜ ಬಹಳ ಮನಸ್ಸಿಗೆ ನೋವುಂಟು ಮಾಡಿಕೊಂಡು ಅದನ್ನು ವಿಚಾರಣೆ ಮಾಡ್ತಾನೆ. ಎಲ್ಲೂ ಅದಕ್ಕೆ ಸಿಗೋಲ್ಲ. ಆ ಪಾತ್ರೆಯಲ್ಲಿ ವಿಷ ತುಂಬಿರುತ್ತೆ. ಅವನಿಗೆ ಗೊತ್ತಾಗ್ತಾ ಇಲ್ಲ ಹೇಗೆ ಬಂತಿಲ್ಲಿ ವಿಷ ಅಂತ ಹೇಳಿ.
ಅದು ಹೇಗೆ ಬಂತು ಅಂತಂದರೆ, ಆಕಾಶದಲ್ಲಿ ಒಂದು ಹದ್ದು ಒಂದು ಹಾವನ್ನು ಹಿಡ್ಕೊಂಡಿತ್ತು. ಹಾವು ಅರೆಜೀವ, ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇತ್ತು. ಅದು ಹಾರಾಡ್ತಾ ಇರುವಾಗ ಹಾವು ಕೊಸರಾಡ್ತಾ ಇದ್ದಂಥ ಹಾವಿನ ಬಾಯಿಂದ ಕೆಳಗಡೆ ಏನು ಭೂಮಿ ಮೇಲೆ ಅಡುಗೆ ಮಾಡ್ತಾ ಇದ್ರು, ಒಂದು ಪಾತ್ರೆಯಲ್ಲಿ ಆ ಹಾವಿನ ವಿಷ ಬಾಯಿ ತೆರೆದಾಗ ಅದರ ವಿಷದ ಹನಿಗಳು ಅದಕ್ಕೆ ಬಿದ್ದವು. ಹೀಗಾಗಿ ಅದನ್ನು ಯಾರು ಸೇವಿಸಿದ್ರೋ ಅವರೆಲ್ಲ ಸತ್ತೋಗ್ಬಿಟ್ರು. ಈಗ ಯಮಧರ್ಮನ ಅಸಿಸ್ಟೆಂಟ್ ಇದ್ನಲ್ಲ, ಕೋರ್ಟ್ನಲ್ಲಿ ಹೇಗೆ ಇರ್ತಾರೆ ಅಧಿಕಾರಿಗಳು, ಇವರು ಅಸಿಸ್ಟೆಂಟ್ಗಳು, ಅವನು ಯಾರು ಯಮನ ಅಸಿಸ್ಟೆಂಟು? ಯಾರು? ಚಿತ್ರಗುಪ್ತ. ಅವನು ಲೆಕ್ಕ ಬರಿಬೇಕಲ್ಲ ಪಾಪ ಪುಣ್ಯದ್ದು. ಅವನು ಕೇಳ್ತಾನಂತೆ ಯಮನ್ನ, ಯಾರ ಹೆಸರಿಗೆ ನಾನು ಖಾತೆ ಏರಿಸಲಿ ಈ ಪಾಪ ಕೃತ್ಯವನ್ನ? ರಾಜನ ಖಾತೆಗೋ ಅಥವಾ ಆ ಹದ್ದಿನ ಖಾತೆಗೋ ಅಥವಾ ಹಾವಿನ ಖಾತೆಗೋ, ಯಾರ ಹೆಸರಿಗೆ ಈ ವಿಷಪಾತಕ ಕೃತ್ಯವನ್ನ ನಾನು ದಾಖಲಿಸಲಿ ಅಂತ ಯಮನ್ ಕೇಳ್ತಾನೆ. ಯಮ ತಕ್ಷಣವೇ ಅವನು ತೀರ್ಮಾನ ಹೇಳಲ್ಲ. ಏನೋ ಜಜ್ಮೆಂಟ್ ಏನೋ ಅಂತ ಹೇಳ್ತಾರಲ್ಲ ಕೋರ್ಟ್ನಲ್ಲಿ, ಜಜ್ಮೆಂಟ್ ರಿಸರ್ವ್ಡ್ ಅಂತಂದು, ರಿಸರ್ವ್ ಸ್ವಲ್ಪ ತಡಿ ಅಂತ ರಿಸರ್ವ್ ಮಾಡ್ತಾನೆ. ಮುಂದೇನಾಗುತ್ತೆ ಅಂದರೆ, ಕೆಲವರು ಬರ್ತಾರೆ ಜನರು, ಅರಮನೆ ಹತ್ರ ಈ ಕಾವಲುಗಾರ ಇದ್ದಲ್ಲ, ಅವನು ಕೇಳ್ತಾರೆ, ಏನಪ್ಪ ಇಲ್ಲಪ್ಪ ಮಹಾರಾಜರು ಅನ್ನ ಸಂತರ್ಪಣೆ ಏರ್ಪಡಿಸಿರೋದು ಅಂತಾನೆ. ಅವನು ದ್ವಾರಪಾಲಕ ಏನು ಹೇಳ್ತಾನೆ ಗೊತ್ತೇನು? ನೀವೆಲ್ಲ ಹುಚ್ಚರಿದ್ದೀರಿ, ನಿಮ್ಮ ರಾಜ ಎಲ್ಲರಿಗೂ ವಿಷ ಹಾಕಿ ಹಾಕಿ ಕೊಲ್ತಾ ಇದ್ದಾನೆ, ಖಂಡಿತ ಹೋಗಬೇಡ್ರಿ ಅಂತ ಹೇಳ್ತಾನೆ. ಆ ತಕ್ಷಣವೇ ಯಮಧರ್ಮ ಹೇಳ್ತಾನೆ, ಅವನ ಹೆಸರಿಗೆ ಬರೀ ಪಾಪನ ಅಂತಂದು. ಹಾವಿಗೂ ಬರೀಬೇಡ, ಹದ್ದಿಗೂ ಬರೀಬೇಡ, ರಾಜನಿಗೂ ಬರೀಬೇಡ. ಯಾರ ಸೇವೆ ಮಾಡ್ಕೊಂಡು ಒಳಗೆ ರಾಜನ ಬಗ್ಗೆ ತಪ್ಪು ಅಭಿಪ್ರಾಯ ಮೂಡಿಸ್ತಕ್ಕಂಥ ಈ ಕೆಟ್ಟ ವ್ಯಕ್ತಿ ಇದನ್ನ ದ್ವಾರಪಾಲಕ, ಅವನ ಹೆಸರಿಗೆ ನೀನು ಇದನ್ನು ಬರಿ ಅಂತ ಹೇಳ್ತಾನೆ, ತೀರ್ಮಾನ ಮಾಡ್ತಾನೆ. ನೀವೆಲ್ಲ ಕೇಳಿದಿರಿ, ಮಾಡಿದವರ ಪಾಪ ಆಡಿದವರ ಬಾಯಿಯಲ್ಲಿ ಅಂತ ಕೇಳಿದ್ರೆ ಹೌದೇ ಇಲ್ಲ? ಇದು ಅರ್ಥ. ಬಹಳ ಜನ ಕೇಳಿದ್ರೆ ಗೊತ್ತಾಗಲ್ಲ, ಏನ್ ಹಂಗಂದ್ರೆ ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅಂತ ಅನೇಕರು ಹೇಳ್ತೀರಿ. ಹೇಗೆ ಅಂತಂದ್ರೆ ಈ ಕಥೆ, ದುಷ್ಟ ಜನರು ದ್ರೋಹ ಬಗೆತಾರಲ್ಲ ಸುತ್ತಮುತ್ತ ಇದ್ದು, ಅದ್ರ ಬಗ್ಗೆ ಮಾಡಿದವರ ಪಾಪ ಆಡಿದವರ ಬಾಯಲ್ಲಿ ಅಂತ. ಇನ್ನೊಂದು ಭಾಳ ನಾವು ಟಿಪ್ಪಣಿ ಮಾಡ್ಕೊಂಡಿದ್ವಿ, ಈಗ ಸಮಯ ಭಾಳ ಮೀರ್ತಾ ಇದೆ. ಇನ್ನೊಂದು, ನಮ್ಮ ಮಠದ ಇತಿಹಾಸಕ್ಕೊಂದು ಬರ್ತೀವಿ. ಅದಕ್ಕೂ ಪೂರ್ವದಲ್ಲಿ ಮಹಾಭಾರತದ ಒಂದು ಕಥಾನಕ. ಆಗ ಮಹಾಭಾರತ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ರೈತ ಇನ್ನೊಬ್ಬನ ರೈತನಿಂದ ಒಂದು ಜಮೀನು ಕೊಂಡ್ಕೊಂಡಿರ್ತಾನೆ. ಜಮೀನು ಕೊಂಡ್ಕೊಂಡು ಹಣ ಪಾವತಿ ಮಾಡಿ ಆದಮೇಲೆ ಅವನು ಜಮೀನು ಉಳುಮೆ ಮಾಡಕ್ಕೆ ಹೋಗ್ತಾನೆ. ಕೊಂಡ್ಕೊಂಡವನು ಉಳುಮೆ ಮಾಡಕ್ಕೆ ಹೋದಾಗ ಅವನಿಗೆ ನೇಗಿಲಿಗೆ ಒಂದು ಬಿಂದಿಗೆ ಸಿಗುತ್ತೆ, ಒಂದು ತಾಮ್ರದ ಬಿಂದಿಗೆ. ಆ ಬಿಂದಿಗೆ ಮುಚ್ಚಳವನ್ನು ತೆಗೆದು ನೋಡ್ತಾನೆ, ಅದರಲ್ಲಿ ನೂರಾರು ಬಂಗಾರದ ನಾಣ್ಯಗಳಿರ್ತವೆ. ಅವನು ಖುಷಿಪಟ್ಟು ಆ ತಾಮ್ರದ ಕೊಡವನ್ನು ಮನೆಗೆ ತಗೊಂಡು ಹೋಗಲ್ಲ. ಎಲ್ಲಿ ತಗೊಂಡು ಹೋಗ್ತಾನೆ ಅಂದರೆ, ಯಾರಿಂದ ಜಮೀನನ್ನು ಖರೀದಿ ಮಾಡಿದ್ನೋ ರೈತ, ಅವನ ಮನೆಗೆ ಹೋಗ್ತಾನೆ. ನೋಡಪ್ಪ, ನಿನ್ನಿಂದ ನಾನು ಜಮೀನು ಕೊಂಡ್ಕೊಂಡೆ, ನಿನ್ನ ಆ ಜಮೀನಿನಲ್ಲಿ ಇಷ್ಟು ಹಣ ಸಿಕ್ತು, ನಾನು ಕೊಟ್ಟಿರೋದು ಭಾಳ ಕಡಿಮೆ, ಇಷ್ಟು ನಾಣ್ಯಗಳು ಸಿಕ್ಕಿವೆ, ಬಂಗಾರದ ನಾಣ್ಯಗಳು, ಇದು ನಿನಗೆ ಸಲ್ಲಬೇಕು, ನೀನೇ ಇಟ್ಕೋ ಅಂತಂದು ಕೊಡಕ್ಕೆ ಹೋಗ್ತಾನೆ. ಆ ಮಾರಿದವನು, ನಾನು ಒಮ್ಮೆ ಮಾರಿದ ಮೇಲೆ ಅದರಲ್ಲಿರ್ತಕ್ಕಂಥ ತರು ನಿಕ್ಷೇಪ ಎಲ್ಲದು ಕೊಂಡ್ಕೊಂಡಂದೆ ಅಪ್ಪ, ತರು ನಿಧಿ ನಿಕ್ಷೇಪ ಎಲ್ಲದು ನಿಂದೆ ಅಪ್ಪ, ನೀನೇ ಇಟ್ಕೊ, ನಾನು ಅದಕ್ಕೆ ಅರ್ಹನಲ್ಲ, ನಾನು ತಗೊಳಲ್ಲ ಅಂತ ಹೇಳ್ತಾನೆ. ಇಲ್ಲ, ನೀನು ತಗೋಬೇಕು ಅಂತ ಅವನು ಒತ್ತಾಯ ಮಾಡ್ತಾನೆ, ನಾನು ತಗೊಳಲ್ಲ ಅಂತಾನೆ. ಇಬ್ಬರು ಧರ್ಮರಾಯನ ಹತ್ರ ಹೋಗ್ತಾರೆ ಅರಮನೆಗೆ. ಮಹಾಪ್ರಭು, ನಾನು ಕೊಂಡ್ಕೊಂಡಿದ್ದೀನಿ, ಆದರೆ ಅಷ್ಟು ಹಣ ನಾನೇನು ಕೊಟ್ಟಿಲ್ಲ, ಅವನು ಮಾರಿದವನಿಗೆ ಸಲ್ಲಬೇಕು ಅಂತಾನೆ. ಇಲ್ಲ, ನಾನು ಕೊಟ್ಟ ಮೇಲೆ ಮುಗೀತು, ಅವನಿಗೆ ಸೇರಬೇಕು. ಈಗೇನು ತೀರ್ಮಾನ ಹೇಳ್ಬೇಕು ಎಂಬುದು ಇವರು ಧರ್ಮರಾಯ ಅವನು ರಿಸರ್ವ್ ಮಾಡ್ತಾನೆ ಏನೋ ಜಡ್ಜ್ಮೆಂಟನ್ನು, ನಾಳೆ ಬನ್ನಿ ಅಂತಾನೆ. ಆದರೆ ಆ ಜಮೀನು ಖರೀದಿ ಮಾಡಿದವನು ಆ ಕೊಡ ಇತ್ತಲ್ಲ ಬಂಗಾರದ್ದು, ಅಲ್ಲೇ ಬಿಟ್ಟು ಹೋಗ್ತಾನೆ. ಯಾರ ಹತ್ರ? ಧರ್ಮರಾಯನ ಹತ್ರ. ಮಾರನೇ ದಿನ ಇಬ್ಬರು ರೈತರು ಬರ್ತಾರೆ ಏರಿಂಗಿಗೆ, ಜಡ್ಜ್ಮೆಂಟ್ ಕೊಡ್ತಾರೆ ಅಂತಂದು. ಆವಾಗ ಏನಾಗುತ್ತೆ ವಿಚಿತ್ರ ಅಂತ ಹೇಳಿದರೆ, ನಾನು ಖರೀದಿ ಮಾಡೋದನ್ನು ಅಷ್ಟು ಖರೀದಿ ಮಾಡ್ದನ್ನು ನಂದಲ್ಲ ಇದು ಹಣ ಅಂತ ಹೇಳಿದ ನಾಣ್ಯ, ನಾನು ಖರೀದಿ ಮಾಡಿದ್ದೀನಿ, ನನ್ನ ಜಮೀನು ನಂದೇ ಅದು ಅಂತ ಇವತ್ತು ಉಲ್ಟಾ ಹೊಡಿತಾನ ಅವನು. ಅವನು ಮಾರದನ್ನು ಹೇಳಿದಾನೆ, ನಾವು ಕೊಟ್ಟದ್ದು ಭಾಳ ಕಡಿಮೆ, ಅದು ನನಗೇ ಸೇರ್ಬೇಕು ಅಂತ ಮಾರದನ್ನು ಹೇಳ್ತಾನೆ ಒಂದೇ ದಿವಸದಲ್ಲಿ. ಇದಕ್ಕೇನೋ ಅಂತಾರೆ, ಹಾಸ್ಟೈಲ್ ಆಗೋದು ಅಂತಲೋ ಏನೋ ಅಂತಾರೆ ಕೋರ್ಟ್ನಲ್ಲಿ. ಈಗ ಧರ್ಮರಾಯ ಬಹಳ ಕಠಿಣ ಆಗಿಬಿಡ್ತು, ಏನು ನಿರ್ಧಾರ ಮಾಡಬೇಕು ಅಂತ. ಅಷ್ಟೊತ್ತಿಗೆ ವಶಿಷ್ಠ ಮಹರ್ಷಿಗಳು ಬರ್ತಾರೆ ಇದು ಧರ್ಮರಾಯನ ಹತ್ರ. ಮಹರ್ಷಿಗಳನ್ನ ಕೇಳ್ತಾನೆ ಅವನು ಧರ್ಮರಾಯ, ಮಹರ್ಷಿಗಳೇ, ನಿನ್ನೆ ಬಂದಾಗ ನನಗೆ ಸೇರ್ಬೇಕಾದಲ್ಲ ಇದು, ಅವನಿಗೆ ಸೇರಬೇಕು ಅಂತ ಮಾರದನಿಗೆ ಅಂತ ಹೇಳ್ತಾನೆ. ಇವತ್ತು ನಂದೇ ಅಂತ ಹೇಳ್ತಾ ಇದ್ದಾನೆ, ಅವನು ನಂದೇ ಅಂತ ಹೇಳ್ತಾನೆ. ಇದು ಒಂದೇ ರಾತ್ರಿಯಲ್ಲಿ ಏನಿದು ವ್ಯತ್ಯಾಸ, ಹಿಂಗಾಯ್ತಲ್ಲ ಏನು ಅಂತಂದು.
ಅದಕ್ಕೆ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ, ನಿನ್ನೆಗೆ ದ್ವಾಪರಯುಗ ಮುಗೀತು, ನಿನ್ನೆ ರಾತ್ರಿ 12 ಗಂಟೆಗೆ, ಈಗ ಕಲಿಯುಗ ಪ್ರಾರಂಭವಾಗಿದೆ, ಅದಕ್ಕೆ ಅವರು ಬದಲಾವಣೆ ಆಗಿದ್ದಾರೆ ಅಂತ ವಶಿಷ್ಠ ಮಹರ್ಷಿಗಳು ಹೇಳ್ತಾರೆ. ಈಗ ನಮ್ಮ ಪ್ರಶ್ನೆ, ಧರ್ಮರಾಯನ ಕಾಲದಲ್ಲಿ ಎಲ್ಲ ಚೆನ್ನಾಗಿತ್ತು, ಈಗಿನ ಕಾಲದಲ್ಲಿ ಸರಿ ಇಲ್ಲ ಅಂತ ನೀವು ಹೇಳ್ತೀರಾ? ಧರ್ಮರಾಯನ ಕಾಲದಲ್ಲಿ ಯಾರು ಶಕುನಿ ಅಂತ ಬಿದ್ದಲ್ಲ, ಈಗಲೂ ನೀವೆಲ್ಲ ಹಳ್ಳಿಗಳಲ್ಲಿ ಆ ಶಬ್ದ ಬಳಸ್ತೀರಲ್ಲ, ನಮ್ಮೂರಾಗೆ ಇಂಥ ಶಕುನಿ ಬೇರೆ ಯಾವ ಊರಾಗೂ ಇಲ್ಲ ಅಂತ ಹೇಳ್ತೀರ, ಹೌದಾ ಇಲ್ಲ? ಅಂದಮೇಲೆ ಏನಾಯ್ತು? ಆ ಶಕುನಿ ಅವತಾರ ಎಲ್ಲ ಕಾಲದಲ್ಲೂ ಇದೆ ಅಂತ ಅರ್ಥ ಆಯ್ತು, ಈಗಲೂ ಇದೆ ಅಂತ ಅರ್ಥ ಆಯ್ತು. ಒಳ್ಳೆಯವ್ರು ಇಲ್ವ ಈಗ? ಒಳ್ಳೆಯವ್ರು ಇದ್ದಾರೆ, ಶಕುನಿಗಳು ಇದ್ದಾರೆ, ರಾಮನೂ ಇದ್ದಾನೆ, ರಾವಣನೂ ಇದ್ದಾನೆ, ಎಲ್ಲರೂ ಇದ್ದಾರೆ. ಒಳ್ಳೆಯವರು ಇದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಿಮಗೆ. ನಾವೊಂದ್ಸರಿ ಒಂದು ಪಟ್ಟಣದಲ್ಲಿ ಏನೋ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಹೋಗಿದ್ವಿ. ಒಂದು ಕಲ್ಯಾಣ ಮಂಟಪದಲ್ಲಿ ಇತ್ತು ಆ ಕಾರ್ಯಕ್ರಮ. ಸಭೆಯಲ್ಲಿ ಕೂತ್ಕೊಂಡಿದ್ವಿ. ಎಲ್ಲರೂ ಸರದಿ ಪ್ರಕಾರ ಬಂದು ಬಂದು ನಮ್ಮ ಈ ಕಾಣಿಕೆಗೆ ಕಾಣಿಕೆಯನ್ನು ಅರ್ಪಣೆ ಮಾಡ್ತಾಯಿದ್ರು. ಒಬ್ಬ ಶಿಷ್ಯ ಕಾಣಿಕೆಯನ್ನು ಹಾಕಿದ ನಮ್ಮ ಕಾಣಿಕೆ ಪುಟ್ಟಿಯಲ್ಲಿ, ಮತ್ತೊಂದು ಕವರ್ ಕೊಟ್ಟ ನಮಗೆ. ಏನಪ್ಪ ಈಗ ತಾನೇ ಆ ಕವರ್ನಲ್ಲಿ ಸಾವಿರಾರು ರೂಪಾಯಿ ನೋಟುಗಳಿದ್ವು, ಸಾವಿರ ಸಾವಿರದವು. ಏನಪ್ಪ ಈಗ ತಾನೇ ಕಾಣಿಕೆ ಕೊಟ್ಟೆ, ಮತ್ತೆ ಯಾಕೆ ಈ ಕವರು ಮತ್ತೆ ಸಾವಿರ ಸಾವಿರ ರೂಪಾಯಿ ಇಟ್ಟು ಕೊಟ್ಟಿದೀಯಾ ಅಂತ ಕೇಳಿದ್ದೀವಿ. ಅದಕ್ಕೆ ಅವನು ಹೇಳಿದ, ಬುದ್ಧಿ, ಆ ಕಲ್ಯಾಣ ಮಂಟಪದ ಮೆಟ್ಲತ್ರ ನಾನು ಬರುವಾಗ ಅಲ್ಲೆಲ್ಲೋ ಬಿದ್ದಿತ್ತು, ಇದು ನನ್ನ ಕೈ ಸಿಕ್ತು, ಯಾರೋ ಇಲ್ಲಿ ಇದ್ದವರೇ ಅವ್ರು ಕಳ್ಕೊಂಡಿದ್ದಾರೆ, ಅದಕ್ಕೆ ತಾವು ಗುರುತಿಸಿ ಕರೆದು ಅವರಿಗೆ ಪಾವತಿ ಕೊಡಿ ಅಂತ ಕೊಟ್ಟ ಅವನು. ನಮ್ಮ ಭಾಷಣದ ಸರದಿಯಲ್ಲಿ ನಾವು ಅನೌನ್ಸ್ ಮಾಡಿದ್ದೀವಿ, ಈಗ ಒಂದು ಕವರ್ ಸಿಕ್ಕಿದೆ, ಅದರಲ್ಲಿ ಹಣ ಇದೆ, ಎಷ್ಟಿದೆ ಅಂತ ನಾವು ಹೇಳಿಲ್ಲ. ಯಾರು ಕಳ್ಕೊಂಡಿದ್ದೀರೋ ಅವರು ಮುಂದೆ ಬಂದು ನಮ್ಮಿಂದ ಪಡಿಬಹುದು ಅಂತ ಅನೌನ್ಸ್ ಮಾಡಿಸಿದ್ವಿ. ಕಳ್ಕೊಂಡಂದ ವ್ಯಕ್ತಿ ತನ್ನ ಜೇಬನ್ನು ನೋಡಿಕೊಂಡು, ತಂದೆ ನಾನೇ ಕಳ್ಕೊಂಡಿರೋದು ಅಂತ ಅವನು ಬಂದ ನಮ್ಮ ಹತ್ರ. ಅವನೇ ಕಳ್ಕೊಂಡಿರೋದು ನಮಗೆ ಖಾತ್ರಿ ಹೇಗಾಗಬೇಕು? ಅದಕ್ಕೆ ಕೇಳಿದೀವಿ ನಾವು ಅವನ್ನ, ಎಷ್ಟಿತ್ತಪ್ಪ ಅದ್ರಲ್ಲಿ, ಎಷ್ಟೆಷ್ಟು ಇದು ನೋಟುಗಳು ಯಾವ್ಯಾವ ಏನಂತಾರೆ ಅದಕ್ಕೆ ಡಿನಾಮಿನೇಷನ್ಗಳಿದ್ದು ಅಂತ. ಅವನು ಕರೆಕ್ಟಾಗಿ ಹೇಳ್ದ, ಅವನೇ ಅಂತ ಖಚಿತ ಆಗಿಬಿಡ್ತು ನಮಗೆ. ನಾವು ತಗೊಳಪ್ಪ ನಿನಗೆ ಸೇರಬೇಕಾದದ್ದು ಅಂತ ಕೊಟ್ವಿ, ಅನೌನ್ಸ್ ಮಾಡಿದ್ವಿ. ಅವನು ತಗೊಂಡನು ಜೇಬಿಗೆ ಇಟ್ಕೊಂಡು ಹೋಗಲಿಲ್ಲ, ಮತ್ತು ನಮ್ಮ ಕಾಣಿಕೆ ಪುಟ್ಟಿಗೆ ಹಾಕಿದೆ.
ಒಳ್ಳೆಯವರಿದ್ದಾರೆ ಅಂತ ಅನ್ಸುತ್ತಾ ಇಲ್ಲ ನಿಮಗೆ? ಈಗ ಪ್ರಶ್ನೆ, ಅವನಿಗೆ ಸಲ್ಲಬೇಕಾದ್ದು ಅವನ್ ಅದಕ್ಕೆ ಅರ್ಹ, ಅವನು ನಮ್ಮ ಪುಟ್ಟಿಗೆ ಹಾಕಿದಾನೆ ಅಂದ್ರೆ ನಾವು ಇಟ್ಕೊಂಡು ಮಠಕ್ಕೆ ಹೆಂಗೆ ತಗೊಂಡೋಗೋದು ಅಂತ. ಅದು ಎಣಿಸಿದೀವಿ, ಅದೊಂದು 10,000ನೋ 12,000ನೋ ಇತ್ತು. ಇನ್ನೊಂದು 7-8 ಸಾವಿರ ರೂಪಾಯಿ ನಾವು ಮಠದಿಂದ ಕೊಡ್ತೀವಿ, ಅದು 20,000 ರೂಪಾಯಿ ಆಗುತ್ತೆ. ಇಲ್ಲಿಯ ಪ್ರತಿಭಾನ್ವಿತ ಮಕ್ಕಳಿಗೆ ಅದರಿಂದ ಬಂದಂಥ ಬಡ್ಡಿ ಹಣ ಬಂದಲ್ಲಿ ಒಂದೇನಾದರೂ ಒಂದು ಅವರಿಗೆ ಅವಾರ್ಡ್ ಕೊಡಿ ಅಂತ ಹೇಳಿ ನಾವು ಹಾಕ್ತೀವಿ ಅಂತ ಹೇಳಿದ್ವಿ. ಅದು ಜೋಡಿಸ್ಕೊಡ್ತೀವಿ, ನಾವು ಮಠಕ್ಕೆ ತಗೊಂಡು ಹೋಗಲ್ಲ, ಇಲ್ಲೇ ಕೊಟ್ಟು ಹೋಗ್ತೀವಿ ಈ ಶಾಲೆಗೆ ಅಂತ ಹೇಳಿದ್ವಿ. ಅಲ್ಲಿಗೆ ಪೂರ್ಣಗೊಳ್ಬೇಕಾಗಿತ್ತಲ್ಲ. ಆದರೆ ಯಾವ ವ್ಯಕ್ತಿ ಕಳ್ಕೊಂಡನ್ನು ಬಂದು ನಮ್ಮ ಕವರ್ ಹಾಕಿದ್ನೋ, ಬುದ್ಧಿ ತಾವು ಹಾಕೋದು ಬೇಡ ಅಂತ ಹೇಳಿ ಪಕ್ಕದಲ್ಲಿರೋರ ಹತ್ರ 8,000 ರೂಪಾಯಿ ಸಾಲ ಮಾಡಿ ಜೋಡಿಸಿ ಮತ್ತೆ ನಮ್ಮ ಕಾಣಿಕೆ ಪುಟ್ಟಿಗೆ ಹಾಕ್ತೇವೆ. ಏನು ಹೇಳ್ತೀರಿ ಇದಕ್ಕೆ? ಈಗ ಇದು ಎಲ್ಲಿಗೆ ಬಂತು ಈಗ ಅಂತಂದ್ರೆ ಪ್ರಿಲ್ಯೂಡು ನಮ್ದಿದು. ಇಲ್ಲಿ ನೋಡಿ, ನಮ್ಮಲ್ಲಿ ಕೆಲವು ಕವರ್ಗಳಿದಾವೆಲ್ಲ. ಇವು ಯಾವ ಅಂದ್ರೆ ಇವತ್ತು ಯಾರ್ಯಾರು ಇಲ್ಲಿ ನ್ಯಾಯಾಧೀಶರುಗಳು, ಭಾಷಣಕಾರರು, ನಮ್ಮ ಅಡ್ವೊಕೇಟ್ ಇವರೆಲ್ಲ ಇದಾರಲ್ಲ, ಇವರಿಗೆಲ್ಲ ಕೊಟ್ಟಂತ ಗೌರವಧನ ನಮ್ಮ ಧರ್ಮ, ನಮ್ಮ ತರಳಬಾಳು ಹುಣ್ಣಿಮೆ ಸಮಿತಿಯವರು ಕೊಟ್ಟಂತ ಗೌರವಧನ ಇದೆಲ್ಲ. ಇದೆಲ್ಲವನ್ನು ಇಲ್ಲಿ ಭಾಷಣ ಮಾಡಿದಂಥವ್ರು ಎಲ್ಲರೂ ವಾಪಸ್ ನಮ್ಮ ಕಾಣಿಕೆ ಪುಟ್ಟಿಗೆ ಹಾಕಿದ್ದಾರೆ, ಅವ್ರು ತಗೊಂಡು ಹೋಗ್ತಾ ಇಲ್ಲ. ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಜಸ್ಟಿಸ್ ಕೃಷ್ಣ ದೇಶಿಕ್ ಅವರು ಸಿಟ್ಟಿಂಗ್ ಜಡ್ಜ್ ಆಗಿರೋದ್ರಿಂದ ನಾವು ಅವ್ರಿಗೆ ಕೊಡಲಿಲ್ಲ, ಅವ್ರ ಮೇಲೆ ಆರೋಪ ಬರಬಾರದು ಅಂತ ಹೇಳಿ. ಆದರೆ ನಿವೃತ್ತರಾದಂಥ ನಮ್ಮ ಡಾಕ್ಟರ್ ಪ್ರಭಾಕರ್, ನ್ಯಾಯಮೂರ್ತಿ ಪ್ರಭಾಕರ್ ಶಾಸ್ತ್ರಿ ಅವರು ನಿವೃತ್ತರಾಗಿದ್ದಾರೆ. ಪ್ರಾಯಶಃ ಕೋರ್ಟಿನ ನಿಯಮ ಅವರು ನಿವೃತ್ತರಾದ ಮೇಲೆ ಅನ್ವಯಿಸಲ್ಲ ಅಂತ ಪರಿಭಾವಿಸ್ತೀವಿ ನಾವು. ಮೋಹನ್ ರವರಿಗೂ, ನ್ಯಾಯಾಧೀಶರಾದ ಮೋಹನ್ ರವರಿಗೂ ಕೊಟ್ಟಿಲ್ಲ. ನಾವು ಕೊಟ್ಟಿದ್ದು ಪ್ರಭಾಕರ್ ಶಾಸ್ತ್ರಿ ಅವರು, ನಿವೃತ್ತ ನ್ಯಾಯಮೂರ್ತಿಗಳು ಹೈಕೋರ್ಟ್, ಮತ್ತು ನಮ್ಮ ಅಶೋಕ್ ಹಾರ್ನಹಳ್ಳಿ ಅವರು ಹಿಂದಿನ ಅಡ್ವೊಕೇಟ್ ಜನರಲ್ ಆಗಿದ್ದವರು, ಮತ್ತು ಪಕ್ಕದಲ್ಲಿರತಕ್ಕಂಥ ನಮ್ಮ ಸಂದೀಪ್ ಪಾಟೀಲು ಅವರು ಪ್ರಾಕ್ಟೀಸಿಂಗ್ ಅಡ್ವೊಕೇಟ್, ಅವರು ವಾಪಸ್ ಹಾಕ್ಬಿಟ್ರು. ವಕೀಲರು ನಮಗೆ ವಾಪಸ್ ಹಾಕಿದ್ದು ಆಶ್ಚರ್ಯ ಅನಿಸ್ತು. ಒಂದ್ಸರಿ ಒಬ್ರು ಯಾರು ಬಹಳ ಅನುಭವವುಳ್ಳಂತ ಯಾರೋ ವಕೀಲರು ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ರಂತೆ. ಅವ್ರ ಪಕ್ಕದಲ್ಲಿ ಯಾರೋ ಒಬ್ರು ಪ್ರತಿಷ್ಠಿತ ವ್ಯಕ್ತಿ ಕೂತಿದ್ರು. ಅವ್ರದ್ದೇನೋ ಒಂದು ಕೇಸ್ ಇತ್ತು ಕೋರ್ಟ್ನಲ್ಲಿ. ಅದಕ್ಕೆ ಪಕ್ಕದಲ್ಲಿದ್ದಂಥ ವಕೀಲರ ಜೊತೆಗೆ ಅವರು ಇದಕ್ಕೇನು ಪರಿಹಾರ ಸರ್, ನೀವೇನು ಇದಕ್ಕೆ ಸಲಹೆ ಕೊಡ್ತೀರಿ, ಹೇಗೆ ಏನು ಅಂತ ಸುಮಾರು 1.5 ಗಂಟೆ 2 ಗಂಟೆ ಪ್ರಯಾಣ ಇರುತ್ತಲ್ಲ ವಿಮಾನದ ಪ್ರಯಾಣ, ಅದರಲ್ಲಿ ಹೇಳಿದ್ರಂತೆ. ಆ ವಿಮಾನದಿಂದ ಇಳಿದು ಹೋದ ಮೇಲೆ ಆ ವ್ಯಕ್ತಿ, ಆ ವಕೀಲರು ಅವರಿಗೆ ಎಷ್ಟೋ ಲಕ್ಷದ ಬಿಲ್ ಕಳಿಸಿದ್ರಂತೆ.
ಹೀಗಿರುವಾಗ ನಮ್ಮ ಸಂದೀಪ್ ಪಾಟೀಲರು ಮತ್ತು ನಮ್ಮ ಅಶೋಕ್ ಹಾರ್ನಳ್ಳಿಯವರು ವಾಪಸ್ ನಮಗೆ ಕೊಟ್ಟಿದ್ದಕ್ಕೆ ಹಿನ್ನೆಲೆ ಇದೆ. ಸಂದೀಪ್ ಪಾಟೀಲ್ರವರು ನಮ್ಮ ತರಳಬಾಳು ದಾವಣಗೆರೆ ಇರ್ತಕ್ಕಂಥ ಅನುಭವ ಮಂಟಪ ರೆಸಿಡೆನ್ಷಿಯಲ್ ಸ್ಕೂಲ್ ಇದೆಯಲ್ಲ, ಅದರಲ್ಲಿ ಓದಿದಂಥ ವಿದ್ಯಾರ್ಥಿ. ಇವತ್ತು ದೊಡ್ಡ ಅಡ್ವೊಕೇಟ್ ಆಗಿದ್ದಾರೆ ಹೈಕೋರ್ಟ್ನಲ್ಲಿ. ಹೀಗಾಗಿ ಅವರು ನಮ್ಮಿಂದ ಹಣ ಪಡಿಬಾರದು ಅಂತ ಹೇಳಿ ವಾಪಸ್ ಕೊಟ್ಟಿದ್ದಾರೆ. ಮಠದ ಯಾವುದೇ ಕೇಸ್ ಇರಲಿ, ಅವರು ಒಂದು ಬಿಡುಗಾಸನ್ನು ಅವರು ತಗೊಳ್ತಾ ಇಲ್ಲ. ಹಾರ್ನಳ್ಳಿ, ನಮ್ಮ ಅಶೋಕ್ ಹಾರ್ನಳ್ಳಿಯವರು, ಅವರ ತಂದೆ ಕಾನೂನು ಮಂತ್ರಿಗಳಾಗಿದ್ದರು. ಅವರ ಹೆಸರು ಹಾರ್ನಳ್ಳಿ ರಾಮಸ್ವಾಮಿಯವರು ಅಂತ. ನಮ್ಮ ದೊಡ್ಡ ಗುರುಗಳಿಗೂ ಅವರಿಗೂ ಬಹಳ ಆತ್ಮೀಯ ಸಂಬಂಧ ಇತ್ತು. ನಮ್ಮೊಂದಿಗೂ ಅವರ ಒಡನಾಟ ಇತ್ತು. ಅವರು ಯಾವುದೋ ಒಂದು ಕೇಸ್ ನಡೆಸುವಾಗ ಅವರಿಗೆ ನಮ್ಮ ಶಿಷ್ಯರ ಕೈಯಲ್ಲಿ ಅವ್ರದ್ದೇನು ಫೀಸೇ ಹೋಗಿ ಕೊಡಿ ಅಂತ ಹೇಳಿದರೆ, ನಾನು ಯಾವ ನರಕಕ್ಕೆ ಹೋಗಲಿ, ನಮ್ಮ ಅಪ್ಪನ ನಾನು ಸ್ವರ್ಗದಿಂದ ನರಕಕ್ಕೆ ದೂಡಕ್ಕೆ ಬಂದ ಇಷ್ಟಪಡಲ್ಲ. ನಮ್ಮಪ್ಪ ಗುರುಗಳಿಗೆ ಅನನ್ಯ ಭಕ್ತಿ ಉಳ್ಳವರಾಗಿದ್ದರು. ನಾನು ಮಾತ್ರ ಮಠಕ್ಕೆ ನಾನು ಕಾಣಿಕೆ ಸಲ್ಲಿಸಬೇಕೇ ಹೊರತು ಮಠದಿಂದ ನಾನು ಯಾವ ಹಣವನ್ನು ಪಡೆಯಲ್ಲ ಅಂತ ಹೇಳಿ ವಾಪಸ್ ಕಳಿಸ್ಕೊಟ್ರು ಅವರು. ಬರೀ ಇದಷ್ಟೇ ಅಲ್ಲ, ಇದು ಜನರಿಗೆ ನಿಮಗೆ ಗೊತ್ತಾಗಬೇಕು. ಈಗೇನಾಗ್ಬಿಟ್ಟಿದೆ ನಿಮ್ಮಲ್ಲಿ ಅಂತಂದರೆ, ದುಡ್ಡು ಕೊಟ್ಟನು ಏನು ಸಾಲ ಕೊಟ್ಟನು ಕೋಡಂಗಿ ಕೊಟ್ಟವನು ಕೋಡಂಗಿ ಇಸ್ಕೊಂಡ ನೀರು ಬದಲ ಅನ್ನಂಗಾಗಿದೆ ಅಲ್ಲ. ನಮ್ಮಲ್ಲಿದ್ದಂಥ ಸಂಸ್ಕೃತಿ, ಹಿಂದಿನಿಂದಲೂ ಬಂದಿರೋ ಸಂಸ್ಕೃತಿ ಬಹಳ ಹಿರಿದಾದ ಸಂಸ್ಕೃತಿ. ನಮ್ಮ ಬಗ್ಗೆ ಬಹಳ ಅಪರೂಪದ ಒಳ್ಳೆಯ ಮಾತುಗಳನ್ನು ನಮ್ಮ ನ್ಯಾಯಾಧೀಶರು ಮತ್ತು ಎಲ್ಲ ನ್ಯಾಯಾಧೀಶರುಗಳು ತುಂಬ ಒಳ್ಳೆಯ ಮಾತುಗಳನ್ನು ಹೇಳಿದರು. ನಮ್ಮಲ್ಲಿ ಅನೇಕ ದೂರುಗಳು ಬರ್ತವೆ. ನಾವು ಸಂವಿಧಾನದ ಕಲಮುಗಳು ನಮಗೆ ಗೊತ್ತಿಲ್ಲ, ಆದರೆ ನೇರವಾಗಿ ವಿಚಾರ ಮಾಡಿ ಅವರ ಕಷ್ಟ ಸುಖಗಳನ್ನು ಅರ್ಥ ಮಾಡಿಕೊಂಡು ನಾವು ಜಜ್ಮೆಂಟ್ ಕೊಡಲ್ಲ, ತೀರ್ಪು ಕೊಡಲ್ಲ, ಅವರನ್ನು ರಾಜಿ ಸಂಧಾನ ಮಾಡಿಸ್ತೀವಿ. ಕೋರ್ಟ್ನಲ್ಲಿ ಒಬ್ಬರು ಗೆಲ್ತಾರೆ, ಇನ್ನೊಬ್ಬರು ಸೋತ್ತಾರೆ. ಸೋತನ್ ಮತ್ತೆ ಮುಂದಿನ ಕೋರ್ಟಿಗೆ ಹೋಗ್ತಾನೆ, ಅಲ್ಲಿ ಮತ್ತೆ ಉಲ್ಟಾ ಆಗ್ಬೋದು, ಸೋತನ್ ಗೆಲ್ಬೋದು, ಗೆದ್ದನ್ ಸೋಲ್ಬೋದು. ಮತ್ತು ಈ ಪ್ರಕ್ರಿಯೆ ಹೀಗೇ ಮುಂದುವರಿತದೆ. ಅವ್ರ ದ್ವೇಷ ಕಲಹ ಹಾಗೇ ಇರುತ್ತೆ. ಆದರೆ ನಾವು ಪ್ರತಿ ಸೋಮವಾರ ನಡೆಸ್ತಕ್ಕಂಥ ಸದ್ಧರ್ಮ ನ್ಯಾಯಪೀಠದಲ್ಲಿ ಹಾಗಾಗಲ್ಲ. ಒಮ್ಮೆ ನಾವು ಒಂದು ಫೋನ್ ಬಂದಿತ್ತು, ಅನಾಮ ನಮಗೆ ಗೊತ್ತಿರಲಿಲ್ಲ ಅವ್ರು ಯಾರು ಅಂತ ಹೇಳಿ. ಅನ್ನೋನ್ ನಂಬರ್ ಅದು. ಅನ್ನೋನ್ ನಂಬರು ಸಾಮಾನ್ಯವಾಗಿ ನಾವು ಎತ್ಕೊಳ್ಳಲ್ಲ, ಬಟ್ ಉಪೇಕ್ಷೆ ಮಾಡಲ್ಲ. ಏನು ಬಂದಿರುತ್ತೋ ಆ ನಂಬರನ್ನು ನಮ್ಮ ಸಹಾಯಕರಿಗೆ, ಆಪ್ತ ಸಹಾಯಕರಿಗೆ ಕಳಿಸ್ತೀವಿ. ಅದು ಯಾರ್ದು ಫೋನು ಅಂತ ತಿಳ್ಕೊಂಡು ಆಮೇಲೆ ಅವ್ರ ಜೊತೆಗೆ ಮಾತಾಡ್ತೀವಿ. ನಮಗೆ ಸರಿ ಆ ವ್ಯಕ್ತಿ ಸರಿಯಾದ ವ್ಯಕ್ತಿ ಅಂತ ಕಾಣಿಸಿದ್ರೆ. ಒಮ್ಮೆ ಹಾಗೆ ಬಂದಿತ್ತು ಫೋನು, ನಾವು ಎತ್ಕೊಳ್ಳಿಲ್ಲ. ಆದರೆ ಸ್ವಲ್ಪ ಹೊತ್ತಿನಲ್ಲಿ ಒಂದು ಮೆಸೇಜ್ ಬಂತು. I am Justice Prakash from Madras High Court. Swamiji, I would like to speak to you ಅಂತ ಹೇಳಿ. ನಮಗೆ ಆಶ್ಚರ್ಯ ಆಯಿತು, ಯಾರೋ ನಮ್ಮ ಕರ್ನಾಟಕದಿಂದ ಹೋಗಿರ್ಬೋದೇನೋ, ಅವರು ಫೋನ್ ಮಾಡ್ತಿರ್ಬೋದು ಅಂತ ಹೇಳಿ ನಾವೇ ಫೋನ್ ಮಾಡಿದ್ವಿ. ಅವರು ಕರ್ನಾಟಕದವರು ಅಲ್ಲ, ಅವರು ತಮಿಳ್ನಾಡಿನವರು. ಜಸ್ಟಿಸ್ ಪ್ರಕಾಶ್ ಅಂತ ಇತ್ತೀಚೆಗೆ ಅವರು ನಿವೃತ್ತರಾಗಿದ್ದಾರೆ. ಅವ್ರಿಗೆ ನಮ್ಮ ಪರಿಚಯ ಇಲ್ಲ, ನಮಗೆ ಅವ್ರ ಪರಿಚಯ ಇಲ್ಲ. ಹೇಗೆ ಅವ್ರು ನಮಗೆ ಮಾಡಿದ್ರು ಅಂತ I just asked him, how did you come to know, why did you, I mean, may know why you contacted, called me ಅಂತಂದು. ಏನಾಗಿತ್ತು ಅಂದರೆ, ಒಂದು ಸಂಸ್ಥೆ ಇದೆ, ಆ ಸಂಸ್ಥೆ ಹೆಸರು ನಾವು ಮರಿತಾ ಇದ್ದೀವಿ. ರಾಷ್ಟ್ರೀಯ ಒಂದು ಕಾನೂನು ಒಂದು ಸಮಿತಿ ಇದೆ, ಅದ್ರ ಹೆಸರು ಮರಿತಾ ಇದ್ದೀವಿ. ಅವರು ನಮ್ಮನ್ನು ಇಂಟರ್ವ್ಯೂ ಮಾಡಿದರು ನ್ಯಾಯಪೀಠಕ್ಕೆ ಬಂದು. ನಮಗೆ ಕೆಲವು ಪ್ರಶ್ನೆಗಳು ಕೇಳಿದರು. ಆ ಪ್ರಶ್ನೆಗಳಿಗೆ ನಾವು ಒಂದು ಲೇಖನ ಬರೆದುಕೊಡ್ಬೇಕು ಅಂತ ಹೇಳಿದರು. ಇಂಗ್ಲೀಷ್ನಲ್ಲಿ ನಾವು ಅದನ್ನು ಬರೆದುಕೊಟ್ಟಿದ್ವಿ. ಅನೇಕ ಹತ್ತಾರು ಪ್ರಶ್ನೆಗಳನ್ನು ಕೇಳಿದರು. ಅದನ್ನು ಅವರ ಜರ್ನಲ್ನಲ್ಲಿ ಪ್ರಕಟ ಮಾಡಿದರು. ಅದೇ ಜರ್ನಲ್ನಲ್ಲಿ ಜಸ್ಟಿಸ್ ಪ್ರಕಾಶ್ರವರ ಲೇಖನವೂ ಸಹ ಅದರಲ್ಲೇ ಪ್ರಕಟವಾಗಿ, he happen to read my article. ನಮ್ಮ ಲೇಖನವನ್ನು ಅವರು ಓದಿ, ಅವರು ಆಸಕ್ತಿಯಿಂದ ನಮ್ಮ ನ್ಯಾಯಪೀಠ ಹೇಗೆ ನಡೆಯುತ್ತೆ ತಿಳ್ಕೊಳ್ಬೇಕು ಅನ್ನೋ ಕುತೂಹಲದಿಂದ ಮಾಡಿದರು. ಆ ವರ್ಷ ನಾವು ವೀಸಾ ನಿಮಿತ್ತ, ಅಮೇರಿಕನ್ ವೀಸಾ ನಿಮಿತ್ತ ಚೆನ್ನೈಗೆ ಹೋಗೋದಿತ್ತು. ಈಗ ಬರ್ತಾ ಇದ್ದೀವಿ ಚೆನ್ನೈಗೆ ಅಂದ ಕೂಡಲೇ, could please Swamiji come to my court ಅಂತ ಅವರು ಕೇಳ್ಕೊಂಡ್ರು. ನಮಗೆ ಅವರು ಆಹ್ವಾನ ಮನ್ನಿಸ್ಬೇಕೇ ಬಿಡಬೇಕು ಅನ್ನೋದು ಗೊಂದಲ ಉಂಟಾಯಿತು. ಅದಕ್ಕೆ ನಾವು ಅದನ್ನು ತೋರ್ಪಡಿಸ್ಕೊಳ್ಳದೆ ಜಸ್ಟಿಸ್ ಪ್ರಕಾಶ್ ರವಿ ಹೇಳಿದ್ರಿ, don't you think if I come to your chamber the news media and the people will mistake you? ನಿಮ್ಮನ್ನು ತಪ್ಪಾಗಿ ಗ್ರಹಿಸೋದಿಲ್ವೇ, ಸ್ವಾಮಿಗಳು ಯಾರೋ ಇವರು ಚೇಂಬರ್ನಲ್ಲಿ ಬರಮಾಡ್ಕೊಂಡು ಮಾತಾಡ್ತಾ ಇದ್ದಾರೆ ಅಂತ. ಅದಕ್ಕೆ ಅವ್ರು ಹೇಳಿದರು, no Swamiji, I am inviting a holy man, not a criminal ಅಂತಂದ್ರು ಅವರು. ಒಬ್ಬ ಸಂತನನ್ನ, ಸಾತ್ವಿಕ ವ್ಯಕ್ತಿನ ನಾವು ಆಹ್ವಾನ ಮಾಡ್ತಾ ಇದ್ದೀನಿ, ಒಬ್ಬ ಕ್ರಿಮಿನಲ್ನಲ್ಲ ಅಲ್ಲ ಅಲ್ಲ ಅಂತ. I want to show what you have done to my colleagues ಅಂತ ಹೇಳಿ ಅವರು ಆಹ್ವಾನ ಮಾಡಿದರು. ನಾವು ವೀಸಾಕ್ಕೆ ಹೋಗಿ ಮರುದಿನ ಅವರ ಚೇಂಬರಿಗೆ ಹೋದಾಗ ಸಂಜೆ 6 ಗಂಟೆ, ಎಲ್ಲ ಒಂದು ಪ್ರಮುಖ 5 ಜನ ಅವರ ಕಲೀಗ್ಸ್ ಜಸ್ಟಿಸ್ ಇವ್ರನ್ನ ನ್ಯಾಯಮೂರ್ತಿಗಳನ್ನ ಸೇರಿಸಿದರು ಅವ್ರ ಚೇಂಬರ್ನಲ್ಲಿ. ನಮಗೆ ಅವರು ಸುಮಾರು 6 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ತುಂಬ ಚರ್ಚೆ ನಡೀತು. ಒಬ್ಬರು senior judge, high court judge Madras, ನಮ್ಮನ್ನು ಕೇಳಿದರು, don't you think you are running a parallel court ಅಂತ ಹೇಳಿ. ನಾವು ಹೇಳಿದ್ದು ಒಪ್ಪಲಿಲ್ಲ.
I said, I am not running a parallel court. What I have been doing is complementary to your court ಅಂತಂತ. ನಾವು ನೆರವಾಗ್ತಾ ಇದ್ದೀವಿ. ರಾಜಿ ಮಾಡಿಸ್ಬಿಟ್ಟು ನಿಮ್ಮ ಹತ್ರ ಕಳಿಸ್ತಾ ಇದ್ದೀವಿ, ನೀವು ಡಿಕ್ರಿ ಮಾಡ್ತೀರಿ. ಆ ಮೂಲಕ ಆ ದ್ವೇಷ ಕಲಹ ಕೊನೆಗೊಳ್ಳುತ್ತೆ. ನಮ್ಮಲ್ಲಿ ಇಬ್ಬರೂ ಗೆಲ್ತಾರೆ, ಇಬ್ಬರೂ ಸೋಲ್ತಾರೆ ಅಂತ ಹೇಳಿದೆ.